Mughlai chicken pulao ಮಾಡ್ತಾಯಿದ್ದೀನಿ. ಹಾಫ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಮ್ಯಾರಿನೇಟ್ ಮಾಡೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡರು ಒಂದು ಸ್ಪೂನು, ಬ್ಯಾಡಗಿ ಚಿಲ್ಲಿ ಪೌಡರು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅರಿಶಿನ ಅರ್ಧ ಸ್ಪೂನು, ಜೀರಾ ಪೌಡರು ಅರ್ಧ ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಪೆಪ್ಪರ್ ಪೌಡರು ಒಂದು ಸ್ಪೂನು. ಕಟ್ ಮಾಡಿಕೊಂಡಿರ್ತೀನಿ ನಾಲ್ಕು ಚಿಲ್ಲಿ, ಗ್ರೀನ್ ಚಿಲ್ಲಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಇಡೀ ಅಷ್ಟೇ ತೊಗೊಂಡಿದ್ದೀನಿ. ಪುದೀನ ಸೊಪ್ಪು ಅದು ಒಂದು ಇಡೀ ತಗೊಂಡಿದ್ದೀನಿ. ಮೊಸರು two hundred M L, ಒಂದು ಸ್ಪೂನು ಉಪ್ಪು, ನಿಂಬೆ ರಸ ಹಾಕ್ತಾಯಿದ್ದೀನಿ. ಅರ್ಧ ನಿಂಬೆಹಣ್ಣು ಹಾಕಿದ್ದೀನಿ. ಈಗ ಇದು ಮಿಕ್ಸ್ ಮಾಡೋಣ ಚೆನ್ನಾಗಿ. ಎಲ್ಲ ಕಲಸಿ ಒನ್ ಅವರ್ ಇಟ್ಬಿಡೋಣ. ಒನ್ ಅವರ್ ಮ್ಯಾರಿನೇಟ್ ಮಾಡಿ ಇಟ್ಬಿಡೋಣ. ಈಗ ಇದು ಮುಚ್ಚಿಬಿಟ್ಟು ಒನ್ ಅವರ್ ಇಟ್ಬಿಡೋಣ. ಒಗ್ಗರಣೆ ಮಾಡೋದಕ್ಕೆ ಕುಕ್ಕರ್ ಇಟ್ಟಿದ್ದೀನಿ. ಎಣ್ಣೆ ಹಾಕೋಣ. ಇದರಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತುಪ್ಪ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಇದರಲ್ಲಿ. pulao ಎಲೆ ನಾಲ್ಕು ಹಾಕ್ತಾಯಿದ್ದೀನಿ. ಏಲಕ್ಕಿ ಐದು, ಮೊಗ್ಗು ಐದು ಹಾಕ್ತಾಯಿದ್ದೀನಿ. ಸ್ಟಾರ್ ಹೂವು ಮೂರು, ಲವಂಗ ಒಂದು ಏಳೆಂಟು, ಚಕ್ಕೆ ಒಂದು ನಾಲ್ಕು ಪೀಸು, ಶಾಯಿ ಜೀರಾ ಒಂದು ಸ್ಪೂನು, ಜಾಪತ್ರೆ ಸ್ವಲ್ಪ, ಸ್ವಲ್ಪ ಬಾದಾಮಿ ಒಂದು ಮುಷ್ಟಿಯಷ್ಟು ತಗೊಂಡಿದ್ದೀನಿ ಬಾದಾಮಿ. ಗೋಡಂಬಿನೂ ಅಷ್ಟೇ ತಗೊಂಡಿದ್ದೀನಿ ಒಂದು ಮುಷ್ಟಿಯಷ್ಟು. ಪಿಸ್ತಾ ಅದು ಒಂದು ಮುಷ್ಟಿಯಷ್ಟು ತಗೊಂಡಿದ್ದೀನಿ. ಈರುಳ್ಳಿ ಎರಡು ಈರುಳ್ಳಿ ತಗೊಂಡಿದ್ದೀನಿ, ದೊಡ್ಡದು ಎರಡು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಕೆಂಪಾಗಬೇಕು. ಈಗ ಮ್ಯಾರಿನೇಷನ್ ಮಾಡಿಕೊಂಡ್ರೆ ಚಿಕನ್ ಹಾಕೋಣ. ಒಂದೆರಡು ನಿಮಿಷ ಫ್ರೈ ಮಾಡೋಣ ಇದರಲ್ಲೇ. ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ ಒಂದು ಕಪ್ಪು. ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು ಕ್ರೀಮ್ ಇದು.
ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಫಸ್ಟ್ ಅಕ್ಕಿ ತೊಳೆದಿಟ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡಿದ್ದು ನಾನು. ಒಂದಕ್ಕೆ ಒಂದೂವರೆ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ. ಈ ಟೈಮಲ್ಲಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಈಗ ಉರಿ ಸಣ್ಣ ಮಾಡಿಬಿಟ್ಟು ಹದಿನೈದು ನಿಮಿಷ ಸಿಮ್ಮಲ್ಲಿ ಇಟ್ಬಿಡೋಣ. ತವಾ ಇಟ್ಬಿಟ್ಟು, ಹಳೆ ತವಾ ಇಟ್ಟು ತವಾ ಬಿಸಿ ಆಗೋದಕ್ಕೆ ಜೋರಾಗಿಟ್ಟು ಫುಲ್ಲು ಫುಲ್ ಉರಿ ಇಟ್ಬಿಟ್ಟು ಆಮೇಲೆ ಸಿಮ್ಮಲ್ಲಿ ಇಟ್ಬಿಡೋಣ. ನೋಡೋಣ. ಈಗ ಮೇಲೆ ಎರಡು ತುಪ್ಪ ಹಾಕ್ತಾಯಿದ್ದೀನಿ. ನೀರು ಕರೆಕ್ಟಾಗಿಟ್ಟರೆ ನೋಡಿ ಈ ಥರ ಉದ್ದುದ್ರಾಗಿ ಬರುತ್ತೆ, ಬಿಡಿಬಿಡಿಯಾಗಿರುತ್ತೆ. ಆಗಿದೆ, ಸ್ಟವ್ ಆಫ್ ಮಾಡಿಬಿಡೋಣ.